Hindu in Oxford is a book after being elected as the first Indian president. It was followed by a series of attacks all over the world. Oxford is not ready for a Hindu president ಅಂತ ಸಹ ಹೇಳಿದರು. ಅವರಿಗೆ ಬೇಕಾದ ಹಾಗೆ ವಿಷಯವನ್ನು ಹೇಳುವಾಗೋಸ್ಕರ ಫ್ಯಾಕ್ಟ್ಸನ್ನು ಚೇಂಜ್ ಮಾಡಿ ಒಂದು ಸ್ಟೋರಿ ಹೇಳ್ತಾರೆ, ಒಂದು ಕತೆ ಕಟ್ತಾರೆ. ಈ ಕತೆ ಕಟ್ಟೋದು ಹಿಂದೂ ಅಸ್ಮಿತೆಯ ಎಗೇನ್ಸ್ಟ್ ತುಂಬ ಕಟ್ಟಿದ್ದಾರೆ without any proof. Hindu in Oxford is a book about ಆಕ್ಸ್ಫರ್ಡಲ್ಲಿ ನಡೆದ ಕತೆ ಬಗ್ಗೆ. ಈ ಕತೆ ಏನಂದರೆ, ನಾನು after being elected as the first Indian president of Oxford University Student Union ತುಂಬ ವಿಷಯಗಳು ನಡೆಯಿತು. ಇದರ ನಂತರ ತುಂಬ ಜನರು all over the world Oxford is not ready for a Hindu president ಅಂತ ಸಹ ಹೇಳಿದರು. And it was followed by a series of attacks. ಯಾವಾಗಲೂ ಹಿಂದೂಗಳ ಕಥೆಯನ್ನು ಬೇರೆ ಯಾರೂ ಬರೆಯುವುದಿಲ್ಲ, ಅವರಿಗೆ ಬೇಕಾದ ಹಾಗೆ ಅವರೇ ಬರೀತಾರೆ. ಇದು ನಾವು ಗೋಧ್ರಾ ಹತ್ಯಾಕಾಂಡದಲ್ಲೂ ನೋಡ್ತೇವೆ. ಗೋಧ್ರಾ ಹತ್ಯಾಕಾಂಡದಲ್ಲಿ ಹಿಂದೂಗಳನ್ನು ಇದು ಮಾಡಿದ್ದು, ಬರ್ನಿಂಗ್ ದೆಮ್ ಅಲೈವ್, ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ, ಅದರ ನಂತರದ್ದೇ ಎಲ್ಲರೂ ಮಾತಾಡ್ತಾರೆ. ಈಗ CAA protest ಕೂಡ ಹೇಗೆ ಆಗ್ತಾ ಉಂಟು, ಆ CAA ಲಾ ಅನ್ನು ಅದರ ಮೀನಿಂಗನ್ನೇ ಚೇಂಜ್ ಮಾಡಿ ಅದರ ಎಗೇನ್ಸ್ಟ್ ಪ್ರೊಟೆಸ್ಟ್ ಆಗ್ತಾ ಉಂಟು ನಮ್ಮ ದೇಶದಲ್ಲಿ. ನಮ್ಮ ದೇಶದಲ್ಲಿ ಕೂಡ ಹೊರಗೆ ಕೂಡ ಒಂದು ನರೇಟಿವ್ ಸೆಟ್ಟಿಂಗ್ ಅಂತ ಉಂಟು. ಅವರಿಗೆ ಬೇಕಾದ ಹಾಗೆ ವಿಷಯವನ್ನು ಹೇಳುವಾಗೋಸ್ಕರ ಫ್ಯಾಕ್ಟ್ಸನ್ನು ಚೇಂಜ್ ಮಾಡಿ ಒಂದು ಸ್ಟೋರಿ ಹೇಳ್ತಾರೆ, ಒಂದು ಕತೆ ಕಟ್ತಾರೆ. ಈ ಕತೆ ಕಟ್ಟೋದು ಹಿಂದೂ ಅಸ್ಮಿತೆಯ ಎಗೇನ್ಸ್ಟ್ ತುಂಬ ಕಟ್ಟಿದ್ದಾರೆ. ಆ್ಯಂಡ್ ನನ್ನ ಜೊತೆ ಆದದ್ದು was one of the incidents, ಅದೊಂದು ಸಿಂಪ್ಟಮ್ ಮಾತ್ರ ಆಫ್ the ನಿರಂತರ ಅಟ್ಯಾಕ್ that the Hindu ಅಸ್ಮಿತೆ has suffered for a very long time. Hindu ಅಸ್ಮಿತೆ ಮೇಲೆ ಆಗುವ ಈ ಒಂದು ನಿರಂತರ ದಾಳಿಯಲ್ಲಿ ಇದು ಒಂದು ಇನ್ಸಿಡೆಂಟ್. ಸೊ ಇದರ ಬಗ್ಗೆ ನಾನು ಒಂದು ಬುಕ್ ಬರೆದೆ, taking all of the facts into consideration, ಏನೆಲ್ಲ ಆಯಿತು, ಯಾವಾಗ ಏನೆಲ್ಲ ಆಯಿತು ಅಂತ ಎಲ್ಲ ಇಮೇಲ್ಸ್ ಇರ್ಬೋದು, ಫೋನ್ ಕಾಲ್ಸ್ ಇರ್ಬೋದು, ಎಲ್ಲವನ್ನು ರೆಕಾರ್ಡ್ ಮಾಡಿ ಒಂದು ಬುಕ್ ಬರೆದೆ. ಯಾಕಂದರೆ ಮೀಡಿಯಾದಲ್ಲಿ ಇರ್ಬೋದು, ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಇರ್ಬೋದು, ಅವರಿಗೆ ಬೇಕಾದ ಹಾಗೆ ಕಥೆಯನ್ನು ಬರ್ತಿದ್ದಾರೆ ವಿದೌಟ್ ಎನಿ ಪ್ರೂಫ್. ಸೊ ನಾನು ಅದನ್ನು ಕೌಂಟರ್ ಮಾಡಿ ಏನು ಸತ್ಯ ಆಗಿತ್ತು ಮತ್ತು ಹೇಗೆ ಆ ಬ್ರಿಟಿಷ್ ಪಾರ್ಲಿಮೆಂಟಲ್ಲಿ ಸಹ ಇಂಡಿಯನ್ ಪಾರ್ಲಿಮೆಂಟಲ್ಲಿ ಸಹ ನನ್ನ ಪರವಾಗಿ ಹೇಗೆ ಸ್ಟೇಟ್ಮೆಂಟ್ ಬಂದಿದೆ ಮತ್ತು ಹೇಗೆ ಯೂನಿವರ್ಸಿಟಿ ಇದನ್ನು ಇನ್ವೆಸ್ಟಿಗೇಟ್ ಮಾಡಿ ನನ್ನ ಪರವಾಗಿ ಜಡ್ಜ್ಮೆಂಟ್ ತಂತು ಅಂತ ಇದಕ್ಕೆ ಬರ್ತಿದ್ದೇನೆ. ಸೊ ನನ್ನ ಏನು ಅನಿಸಿಕೆ ಅಂದರೆ, ನಮ್ಮ ದೇಶದಿಂದ ಸಹ ತುಂಬ ಮಕ್ಕಳು ಹೊರಗೆ ಹೋಗ್ತಾರೆ ಓದಲಿಕ್ಕೆ. ಅವರ ಅಸ್ಮಿತೆ ಮೇಲೆ ದಾಳಿ ಆದಾಗ ಅವರು ಹೇಗೆ ಇದರ ಒಟ್ಟಿಗೆ ಡೀಲ್ ಮಾಡ್ತಾರೆ, ಅವರಿಗೆ ಗೊತ್ತಿರಲಿ, ಅವರಿಗೂ ಇಂಥ ವಿಷಯಗಳು ಅಲ್ಲಿ ಆಗ್ತವೆ ಅಂತ ಗೊತ್ತಿರಲಿ ಅಂತ ಇದೊಂದು ಪುಸ್ತಕ ಬರೆದದ್ದು. ನೋಡಿ, ಇಂಡಿಯಾದಿಂದ ಹೊರಗೆ ಹೋದ ಸ್ಟೂಡೆಂಟ್ಸ್ ಅವರು ಆ ದೇಶವನ್ನೇ ತನ್ನ ದೇಶ ಅಂತ ಎಣಿಸ್ಕೊಳ್ತಾರೆ. ಬಟ್ ಅದರಲ್ಲಿ ಕೆಲವು ಸ್ಟೂಡೆಂಟ್ಸ್ ಇದ್ದರು, ಅವರು ನನ್ನನ್ನು ತುಂಬ ಸಪೋರ್ಟ್ ಮಾಡಿದರು. ಬಟ್ ಅನ್ಫಾರ್ಚುನೇಟ್ಲಿ ತುಂಬ ಜನರು ಅಲ್ಲಿಯ ನಡವಳಿಕೆಗೆ ಜಾಸ್ತಿ ಒಗ್ಗೂಡ್ತಾರೆ ಮತ್ತು ಜಾಸ್ತಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ತಾರೆ. ನಾವು ನಮ್ಮನ್ನು ಅಲ್ಲಿಂದ ನಿಷ್ಕಾಸಿತ ಮಾಡಬಾರ್ದು ಅಂತ, ಸೊ ನಮ್ಮವರನ್ನೇ ಬಿಟ್ಕೊಡ್ತಾರೆ. ಸೊ ಅದೊಂದು ವೆರಿ ಅನ್ಫಾರ್ಚುನೇಟ್ ಥಿಂಗ್. ಫ್ಯಾಕಲ್ಟಿಯಲ್ಲಿ ಅವರು majorly they are white and British. So ಅವರಿಗೇನು ಹಿಂದೂ ಮೇಲೆ ದಾಳಿ ಆದರೆ ಅವರಿಗೆ ಒಳ್ಳೆಯದಲ್ಲ. ಸೊ ಯಾರೂ ಅಷ್ಟೇನು ವೋಕಲಿ ಅಂತ ಹೇಳಲಿಲ್ಲ. ಬಟ್ ಇನ್ವೆಸ್ಟಿಗೇಷನ್ ನಂತರ ರಿಸಲ್ಟ್ ಬಂದ ನಂತರ ಎಲ್ಲರೂ ಸುಮ್ಮನಾದರು. And somewhere down the line ನಂಗೆ ಏನು ಅನ್ನಿಸ್ತದೆ ಅಂದರೆ, ನಾವು ನಮ್ಮ ವಿಷಯವನ್ನು ಹೇಳಿ ನಾವು ಫೈಟ್ ಮಾಡಿದರೆ ಮಾತ್ರ ನಮಗೆ ರೆಸ್ಪೆಕ್ಟ್ ಸಿಗೋದು. ಈಗ ನಾನು ಅಪೋಸ್ ಮಾಡಿದೆ ಅವ್ರು ಹೇಳಿದ್ದನ್ನೆಲ್ಲ, ಅದಕ್ಕೋಸ್ಕರ ನನಗೆ ಇವತ್ತು ರೆಸ್ಪೆಕ್ಟ್ ಸಿಗ್ತದೆ. ಸೊ ಹಾಗೆ ನಾವು ಮುಂದೆ ಕೂಡ ನಮ್ಮ ಮೇಲೆ ದಾಳಿ ಆದರೆ ನಾವು ಒಂದು ರೆಸ್ಪೆಕ್ಟಬಲ್ ವೇ ಇದನ್ನು ಫೈಟ್ ಬ್ಯಾಕ್ ಮಾಡಿ ನಮ್ಮ ವಿಷಯವನ್ನು ನಾವು ಮುಂದಾಕಬೇಕು. ನಮಸ್ತೆ.